ಬಾಳಿ ಬದುಕಿದ್ದ ದೇವೇಗೌಡರ ಬದುಕನ್ನ, ಯಾವುದೇ ತಪ್ಪಿಲ್ಲದೆ ಇರೋ ದೇವೇಗೌಡರ ಬದುಕನ್ನ ಅವರ ಮೊಮ್ಮಗನ ಹೆಸರಿನಿಂದ ಹರಾಜು ಕೂಗೋ ಅವಶ್ಯಕತೆ ಇರಲಿಲ್ಲ.
ಹ್ಮ್ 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 ಹ್ಮ್
ನಿಮ್ಮ ನಿಮ್ಮ ರಾಜಕೀಯ ತೆವಲುಗಳಿಗೆ ದೇವೇಗೌಡರ ಬದುಕನ್ನ ನೀವು ಹರಾಜಿಗಿಡೋ ಅವಶ್ಯಕತೆ ಇರಲಿಲ್ಲ.
ಹ್ಮ್ ಹ್ಮ್
ನಿಜಕ್ಕೂ ಸರ್, ಇದು ಉದ್ದಟತನ ಅಂತ ಭಾವಿಸ್ತಿರೋ ಅಥವಾ ಒಬ್ಬ ವಕೀಲೆ ಆಗಿ ಇವಳು ಭಾಷೆಯಲ್ಲಿ ಹಿಡಿತಾ ಇಲ್ಲ ಅಂತ ಭಾವಿಸ್ತಿರೋ ನನಗೆ ಗೊತ್ತಿಲ್ಲ. ನಾನು ಯಾವತ್ತೂ ಕೆಟ್ಟದಾಗಿ ಮಾತಾಡಲ್ಲ ಅಂತವಳು.
ಹ್ಮ್ ಹ್ಮ್
ನನ್ನ FB ನಲ್ಲಿ ನನ್ನ ಸ್ಟೇಟಸ್ ಹಾಕಿದೆ, ದೇವೇಗೌಡರ ಉಂಗುಷ್ಟದ ಧೂಳಿಗೂ ಸಮ ಇಲ್ಲ ಯಾರು ಇವರು ಮಾತಾಡೋರು. ವ್ಯಕ್ತಿಗತವಾಗಿ ನೈತಿಕವಾಗಿ ಅವ್ರಿಗೆ ಯಾರಿಗೂ ಅರ್ಹತೆ ಇಲ್ದವರು ದೂಷಿಸ್ತಾ ಇದ್ದಾರೆ ದೇವೇಗೌಡರ ಬಗ್ಗೆ ಅಂತ ನೇರವಾಗಿ ಆರೋಪ ಮಾಡಿದ್ದೆ ನಾನು.
ಹ್ಮ್ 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 ಹ್ಮ್
ದೇವೇಗೌಡರ ಬಗ್ಗೆ ಮಾತಾಡ್ಲಿಕ್ಕೆ ದಿನಗಳು ಬೇಕು, ಗಂಟೆಗಳು ಬೇಕು ನಾನು.
ಓಕೆ.
ಹಾಗಾಗಿ ದೇವೇಗೌಡರ ಮನೆತನದ ಹೆಸರನ್ನ, ಅವರ ಕುಟುಂಬದ ಮರ್ಯಾದೆಯನ್ನ ತೆಗೆಯೋ ಅವಶ್ಯಕತೆ ಇರಲಿಲ್ಲ. ನೀವು ಏನಾದ್ರೂ ನೀವು ಸೋಲ್ಸೋದಿದ್ರೆ ಸಜ್ಜನದ ರಾಜಕೀಯ ಕಾರಣದ ಮೂಲಕ ಸಜ್ಜನಕ್ಕೆ ರಾಜಕಾರಣ ಮಾಡ್ಬಿಟ್ಟು ನೀವು ನಿಂತು ದೇವೇಗೌಡರನ್ನ, ಕುಮಾರಣ್ಣನ್ನ ನೀವು ಯಾರನ್ನ ಬೇಕಿದ್ರು ಸೋಲ್ಸ್ಬೋದಿತ್ತು, ಸ್ವಾಗತಾರ್ಹ ಕೂಡ.
ಹ್ಮ್ ಹ್ಮ್ ಓಕೆ.
ಅದನ್ನ ಬಿಟ್ಬಿಟ್ಟು ಈಗ ಕೆಟ್ಟದಾಗಿ ಬಿಂಬಿಸಿ ಸಮಾಜದಲ್ಲಿ ಅವ್ರ ಹೆಸರು ಹಾಳು ಮಾಡ್ತೀನಿ ಅಂತ ಹೋಗಿ ನೀವು ತೋಡಿದ ಹಳ್ಳದಲ್ಲಿ the great leaders ಬಿದ್ದಿದ್ದಾರೆ ಅವರೇ. ನೀವು ಹೀಗೆಲ್ಲ ಒಕ್ಕಲಿಗ ನಾಯಕ ಆಗಕ್ಕಾಗಲ್ಲ ಮಹಾಶಯರೇ.
ಹ್ಮ್ ಹ್ಮ್
ಹಾಗಾಗಿ ದೇವೇಗೌಡರ ಹೆಸರು ಯಾವತ್ತಿದ್ರು ಅಜರಾಮರ. ಅವರು ನಮ್ಮ ಒಕ್ಕಲಿಗರ ನಾಯಕ ಅನ್ನೋದ್ರಲ್ಲಿ ಯಾವುದೇ ಎರಡು ಸಂಶಯ ಇಲ್ಲ. ಅವ್ರು ಯಾವತ್ತೂ ನಾವು ಅವರು ನಮ್ಮ ಹೆಮ್ಮೆ, ಕರ್ನಾಟಕದ ಹೆಮ್ಮೆ, not only ನಮ್ಮ ಹೆಮ್ಮೆ. ಒಬ್ಬ ಮಾಜಿ ಪ್ರಧಾನಿ, ಈ ಮಣ್ಣಿನ ಮಗ, ಈ ದೇಶದ ಹೆಮ್ಮೆ, ನಮ್ಮ ಕರ್ನಾಟಕದ ಹೆಮ್ಮೆ ಅಂತ ಮತ್ತೆ ಕೂಗಿ ಕೂಗಿ ಹೇಳ್ತಾ ಒಂದು ಪ್ರಾದೇಶಿಕ ಪಕ್ಷವನ್ನ ಕಟ್ಟಿ ಬೆಳೆಸೋದು, ಅದರ ಉಳಿವಿಗಾಗಿ ದುಡಿಯೋದು, ಬದುಕನ್ನ ನಡೆಸೋದು ಎಷ್ಟು ಕಷ್ಟ ಅನ್ನೋದಕ್ಕೆ ಜೀವಂತ ಉದಾಹರಣೆ ದೇವೇಗೌಡ ಅಪ್ಪಾಜಿಯವರು.
ಹ್ಮ್ ಹ್ಮ್ ಓಕೆ.
ಹಾಗಾಗಿ.